ನಮಸ್ಕಾರ ವೀಕ್ಷಕರೇ, ಎಂ ಟು ನ್ಯೂಸ್ಗೆ ಸ್ವಾಗತ. ಕಬ್ಬೂರ ಪಟ್ಟಣದ ಘೀವಾರಿ ತೋಟದಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಪ್ರಥಮ ಬಾರಿಗೆ ಟಗರಿನ ಕಾಳಗ ಏರ್ಪಡಿಸಲಾಗಿತ್ತು. ಜಾತ್ರಾ ಮಹೋತ್ಸವದ ಉದ್ಘಾಟಕರಾಗಿ ಪ್ರತಾಪಣ್ಣ ಪಾಟೀಲ್, ಅಧ್ಯಕ್ಷರಾಗಿ ಶ್ರೀ ಶಿವರಾಜಣ್ಣ ಪಾಟೀಲ್, ಮುಖ್ಯ ಅತಿಥಿಯಾಗಿ ಶ್ರೀ ಅಂಬುಪ್ರಸಾದ್ ನರಟಿ ಉಪಸ್ಥಿತರಿದ್ದರು. ನಾಲ್ಕು ಹಲ್ಲಿನ ಟಗರಿನ ಕಾಳಗ, ಓಪನ್ ಟಗರಿನ ಕಾಳಗ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯರಾದ ಸಿದ್ದಪ್ಪ ಶಂಕರ್ ಗೀವಾರಿ, ಬಾಳಪ್ಪ ರಾಯಪ್ಪ ಗೀವಾರಿ, ವಿಠಲ್ ಕಲ್ಲಪ್ಪ ಗೀವಾರಿ, ಸಿದ್ದಪ್ಪ ಬಾಳಪ್ಪ ಗೀವಾರಿ, ಲಕ್ಷ್ಮಣ್ ರಾಯಪ್ಪ ಗೀವಾರಿ, ಯುವಕರಾದ ಸಿದ್ದಪ್ಪ ಬಾಳಪ್ಪ ಗೀವಾರಿ, ರಾಯಪ್ಪ ಸಿದ್ದಪ್ಪ ಗೀವಾರಿ, ಬಸವರಾಜ ಸಿದ್ದಪ್ಪ ಗೀವಾರಿ, ಸಿದ್ದಪ್ಪ ಮಲ್ಲಪ್ಪ ವಗ್ಗನವರ್, ಮಾರುತಿ ನಾಗಪ್ಪ ಗೀವಾರಿ, ಬಸು ಸಾವಂತ್ ಗೀವಾರಿ, ವಿಠಲ್ ಭೀಮಪ್ಪ ಗೀವಾರಿ, ಮಾರುತಿ ಕಾಮಣ್ಣ ಗೀವಾರಿ, ರಾಮಪ್ಪ ಸಿದ್ದಪ್ಪ ಗೀವಾರಿ, ಲಕ್ಷ್ಮಣ್ ವಿಠಲ್ ಗೀವಾರಿ, ಕಲ್ಮೇಶ್ ನಾಗಪ್ಪ ಗೀವಾರಿ, ಮಾರುತಿ ಸಣ್ಣಸಿದ್ದ ಗೀವಾರಿ, ಸಂಜು ಭೀಮಪ್ಪ ಗೀವಾರಿ, ಪ್ರವೀಣ್ ಸಿದ್ದಪ್ಪ ಗೀವಾರಿ, ವಿಠಲ್ ರಾಮಪ್ಪ ಗೀವಾರಿ, ಸಿದ್ದರಾಯಿ ಮಹದೇವ್ ಗೀವಾರಿ, ಅರುಣ್ ತುಕಪ್ಪ ಗೀವಾರಿ, ಬಸು ಸಿದ್ದಪ್ಪ ಗೀವಾರಿ, ಕಿರಣ್ ಸಿದ್ದಪ್ಪ ಗೀವಾರಿ, ಭೀಮಪ್ಪ ಮಾರುತಿ ಗೀವಾರಿ, ಬಾಳಪ್ಪ ಭೀಮಪ್ಪ ಗಿವಾರಿ, ಮುತ್ತರಾಜ್ ಸಿದ್ದಣ್ಣ ಗಿವಾರಿ, ಮಾರುತಿ ಸಿದ್ದಪ್ಪ ಗಿವಾರಿ, ಶ್ರೀಧರ್ ಬಸವರಾಜ್ ಗಿವಾರಿ, ದರ್ಶನ್ ಮಾರುತಿ ಗಿವಾರಿ, ವಿಠಲ್ ಕೆಂಚಪ್ಪ ಗಿವಾರಿ, ಬಸವರಾಜ್ ಮಾರುತಿ ಗೀರ- ಗಿವಾರಿ ಉಪಸ್ಥಿತರಿದ್ದರು.